ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಅಕ್ಕ ಮಹಾದೇವಿ ಬುದ್ಧನ ವಿಚಾರಗಳು ಸರ್ವಕಾಲಕ್ಕೂ ಪ್ರಸ್ತುತ. ಕುಷ್ಟಗಿ ಪಟ್ಟಣದ ವಿವಿಧೆಡೆ ಕನ್ನಡದ ಶ್ರೇಷ್ಠ ವಚನಕಾರ್ತಿ ಅಕ್ಕ ಮಹಾದೇವಿ ಮತ್ತು ಭಗವಾನ್ ಗೌತಮ ಬುದ್ಧ ಜಯಂತಿಯನ್ನು ಶನಿವಾರ ಸರಳ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇಲ್ಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶರಣೆ ಅಕ್ಕ ಮಹಾದೇವಿ ಮತ್ತು ಗೌತಮ ಬುದ್ಧರ ಭಾವಚಿತ್ರಗಳಿಗೆ ಪೂಜೆ ನೆರವೇರಿಸಿ, ಪುಷ್ಪ ಸಮರ್ಪಿಸಿ, ಗೌರವಿಸಿ ಅವರ ತತ್ವ ಸಿದ್ಧಾಂತಗಳನ್ನು ಮೆಲುಕು ಹಾಕಲಾಯಿತು. ಪ್ರಾಚಾರ್ಯ ಡಾಕ್ಟರ್ ಎಸ್ ವಿ ಡಾಣಿಯವರು ಮಾತನಾಡಿ, ಬುದ್ಧನಿಂದಲೇ ಆಧ್ಯಾತ್ಮ ಚಿಂತನೆ ಉತ್ಕೃಷ್ಟ ಮಟ್ಟಕ್ಕೆ ಬೆಳವಣಿಗೆ ಹೊಂದಿತು. ಭೇದ ಭಾವ ಮಾಡುವವರ ಅಜ್ಞಾನಿಗಳು. ಮಾನವನ ಘನತೆಯನ್ನು ಎತ್ತಿ ಹಿಡಿಯುವ ಧರ್ಮವೇ ನಿಜವಾದ ಧರ್ಮ ಎಂದು ಪ್ರತಿಪಾದಿಸಿದ ಬುದ್ಧನ ಸಿದ್ಧಾಂತವನ್ನು ಪ್ರತಿಯೊಬ್ಬರೂ ಪಾಲಿಸಬೇಕಿದೆ ಎಂದರು. ಅದೇ ರೀತಿ ಹನ್ನೆರಡನೇ ಶತಮಾನದ ಬಸವಾದಿ ಶರಣರಲ್ಲಿ ಕನ್ನಡದ ಶ್ರೇಷ್ಠ ವಚನಗಾರ್ತಿಯಾಗಿದ್ದ ಶರಣೆ ಅಕ್ಕ ಮಹಾದೇವಿಯವರು ಸಮಾಜದಲ್ಲಿನ ಕಂದಾಚಾರ, ಮೌಢ್ಯತೆ ವಿರುದ್ಧ ಧ್ವನಿಯಾಗಿ ಸಮಾನತೆ ತತ್ವ ಪ್ರತಿಪಾದಿಸಿದವರು. ಅಕ್ಕನವರ ವಿಚಾರಗಳು ಸರ್ವಕಾಲಕ್ಕೂ ಪ್ರಸ್ತುತವಾಗಿವೆ ಎಂದರು. ಕನ್ನಡ ಉಪನ್ಯಾಸಕ ರವಿ ಹಾದಿಮನಿಯವರು ಮಾತನಾಡಿ, ನಾವು ನಡೆಯುವ ದಾರಿ ಸರಿಯಾಗಿದ್ದರೆ, ಮಾಡುವ ಕಾರ್ಯ ಸತ್ಯ ಶುದ್ಧವಾಗಿದ್ದರೆ ಸಾಧನೆಯ ಶಿಖರವೇರಲು ನಮಗೆ ಯಾವುದೇ ಅಡೆತಡೆಗಳು ಉಂಟಾಗುವುದಿಲ್ಲ ಎಂದರು. ನಂತರ ವಾಣಿಜ್ಯ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ಅಶೋಕ್ ಕೆಂಚರೆಡ್ಡಿ ಅವರು ಬುದ್ಧ ಜಗತ್ತಿಗೆ ತಿಳಿಸಿಕೊಟ್ಟ ಮಾನವ ಧರ್ಮದ ಆಶಯಗಳ ಕುರಿತು ಮಾತನಾಡಿದರು. ಈ ವೇಳೆ ರವಿ ಹಾದಿಮನಿ, ರಾಷ್ಟ್ರೀಯ ಸೇವಾ ಯೋಜನೆಯ ಅಧಿಕಾರಿ ಭೋಜರಾಜ್ ಎಸ್, ಉಪನ್ಯಾಸಕರಾದ ಮಂಜುನಾಥ್, ರಾಘವೇಂದ್ರ, ಮಹಾಂತೇಶ್ ಗವಾರಿ, ಹಫೀಜುಲ್ಲಾ, ಶಿವಕುಮಾರ್, ಶಿವಗಂಗಮ್ಮ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಸಲಹೆ ಸೂಚನೆಗಳನ್ನು, ಮಾರ್ಗದರ್ಶನವನ್ನ ಅಕ್ಕ ಮಹಾದೇವಿ ತನ್ನ ವಚನಗಳ ಮೂಲಕ ಕೊಟ್ಟಿರುವಂತದ್ದನ್ನ ಕಾಣ್ತೀವಿ. ಅದರಲ್ಲಿ ಆಕೆ ಹೇಳಿದಂತ ಒಂದು ಮಾತಂದ್ರ, ಆಹಾರವನ್ನ ಕಿರಿದು ಮಾಡಿ, ಸದಾ ಸಮಾಧಾನಿಯಾಗಿರಿ, ಜೊತೆಗೆ ನಿಮ್ಮ ಬದುಕಂದ್ರ ಹಸನಾಗುತ್ತೆ ಎನ್ನುವಂಥ ಮಾತುಗಳನ್ನ ತನ್ನ ವಚನಗಳಲ್ಲಿ ಹೇಳಿ, ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುವಿನೊಂದಿಗೆ ವಾದ ಮಾಡಿ ಗೆದ್ದಂತ ವೀರ ಮಹಿಳೆ ಅಕ್ಕ ಮಹಾದೇವಿಯಾಗಿದ್ದರು. ಹಾಗಾಗಿ ಅಕ್ಕ ಮಹಾದೇವಿಯ ಜನ್ಮ ದಿನಾಚರಣೆಯನ್ನು ನಮ್ಮ ಸಂಸ್ಥೆಯಲ್ಲಿ ಇವತ್ತು ಆಚರಿಸ್ತಿದ್ದೀವಿ. ಹಾಗಾಗಿ ಆ ವಿಚಾರಗಳು ತಮ್ಮಲ್ಲಿ ಪಸರಿಸಲಿ. ಅಕ್ಕ ಮಹಾದೇವಿಯ ಏನು ಇವತ್ತು ವಚನಗಳದಾವ, ಆ ವಚನಗಳು ಹೆಚ್ಚು ಪ್ರಚಲಿತಕ್ಕೆ ಬರಲಿ. ಆ ಒಂದು ವೈರಾಗ್ಯ ನಿಧಿಯ ಏನು ಕೆಲವು ತತ್ವಗಳದಾವ, ಆ ತತ್ವಗಳು ಪ್ರಸಾರವಾಗಲಿ ಅಂತ ಹೇಳಿ ಆ ರಜತ ಸಂದರ್ಭದಲ್ಲಿ ಶುಭಾಶಯಗಳನ್ನ ತಮ್ಮೆಲ್ಲರಿಗೆ ಹೇಳ್ತಾ ಎರಡು ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತುಗಳನ್ನು ಹಂಚಿಕೊಳ್ತೀನಿ.